Hello friends, welcome back to our channel. ಇವತ್ತು ಎರಡನೇ ಶ್ರಾವಣ ಶನಿವಾರ ಅಂದ್ಕೊಂಡು ಕರಿವರದರಾಯನ ಬೆಟ್ಟಕ್ಕೆ ಹೋಗ್ತಾ ಇದೀವಿ. ನೀವು ಇಲ್ಲಿ ನೋಡ್ಬೋದು ದೂರದಿಂದನೇ ಬೆಟ್ಟನ. ಆ ಬೆಟ್ಟ ಹತ್ರ ಹೋಗಿ ನಾವು ಹೆಂಗಿದೆ ಅಂತ ಹೋಗಿ ನೋಡೋಣ. ನೋಡಿ ಫ್ರೆಂಡ್ಸ್, ದೇವಸ್ಥಾನಕ್ಕೆ ಬಂದಾಯಿತು. ಇದು ಎಂಟ್ರೆನ್ಸ್. ಈಗ ನಾವು ಒಳಗಡೆ ಹೋಗ್ಬೋದು. ಅಲ್ಲಿ ನೋಡ್ಬೋದು, ಶ್ರೀ ಕರಿವರದರಾಜನ ವೃಕ್ಷವನ ಅಂತ ಐತೆ. ಒಳಗಡೆ ಹೋಗಿ ದೇವಸ್ಥಾನ ಹೆಂಗಿದೆ ಅಂತ ಹೋಗಿ ನೋಡೋಣ. ನೋಡಿ, ಈಗ ವೃಕ್ಷವನ ಅಂತ ಹೆಸರಿಗೆ ತಕ್ಕಂಗೆ ತುಂಬ ಗಿಡ ಮರಗಳನ್ನು ನೋಡ್ಬೋದು. ಇಲ್ಲಿ ಎಷ್ಟು ನೀಟಾಗಿ ಮೇಂಟೈನ್ ಮಾಡಿದ್ದಾರೆ ಅಂತ ನೀವೇ ನೋಡ್ಬೋದು. ನೀವು ಸುತ್ತಮುತ್ತ ಎಲ್ಲಿ ನೋಡಿದ್ರು ತುಂಬ ಹಚ್ಚ ಹಸಿರಾಗಿದೆ. ಈಗ ದೇವಸ್ಥಾನ ನೋಡೋಕ್ಕೆ ಮೆಟ್ಲು ಹತ್ಕೊಂಡು ಹೋಗೋಣ ಬನ್ನಿ. ನೋಡಿ ಫ್ರೆಂಡ್ಸ್, ಇಲ್ಲಿ ಮೆಟ್ಲು ಎಷ್ಟು ದೊಡ್ಡದಾಗಿದೆ ಅಂತ. ಸುತ್ತಮುತ್ತ ನೋಡಿದ್ರೆ ಫುಲ್ ಹಚ್ಚ ಹಸಿರಾಗಿದೆ. ನೋಡ್ಬೋದು, ಸೈಡಲ್ಲಿ ನಮಗೋಸ್ಕರ ಸೇಫ್ಟಿಯಾಗಿ ಆ ಕಡೆ ಈ ಕಡೆ ಕಂಬಿಗಳು ಹಾಕಿದ್ದಾರೆ. ನೋಡಿ ಈಗ ಇದು ಎಷ್ಟು ಹೈಟ್ ಆಗಿದೆ ಅಂತ. ಈ ಹೈಟಲ್ಲೇ ಹತ್ಕೊಂಡು ದೇವಸ್ಥಾನ ದರ್ಶನ ಮಾಡೋಕ್ಕೆ ಹೋಗಬೇಕು. ಹೀಗೆ ಮುಂದೆ ಮೆಟ್ಲು ಹತ್ಕೊಂಡು ಹೋಗ್ತಾ ಇದ್ದರೆ ಅಲ್ಲಿ ನೋಡ್ಬೋದು, ನಮ್ಮ ಬಾಸು, ನಮ್ಮ ದೇವರು, ನಮ್ಮ ಆಂಜನೇಯ. ಅವ್ರ ಭಕ್ತರು ನಾವು. ನೋಡ್ಬೋದು, ಫಸ್ಟ್ ನಮ್ಮ ದೇವ್ರಿಗೆ ದರ್ಶನ ಮಾಡಿಬಿಟ್ಟು ಹಂಗೆ ಮುಂದೆ ಹೋಗ್ತಾ ಇದ್ದೀವಿ. ಇಲ್ಲಿಂದ ವ್ಯೂ ನೋಡಿ ಫ್ರೆಂಡ್ಸ್, ಯಪ್ಪ, ಎರಡು ಕಣ್ಣು ಸಾಲದು ನೋಡೋಕ್ಕೆ. ಎಷ್ಟು ವಾವ್, ಸೂಪರಾಗಿದೆ. ನೀವು ನಗರಕ್ಕೆ ಬಂದರೆ ಮಿಸ್ ಮಾಡಬೇಡಿ. ಇಂಥ ಒಳ್ಳೆ ಪ್ಲೇಸ್ಗಳೆಲ್ಲ ನೋಡೋಕ್ಕೆ ನಾವೆಲ್ಲ ಅದೃಷ್ಟ ಮಾಡಿರಬೇಕು. ಈಗ ಬೆಟ್ಟ ಹತ್ಕೊಂಡು ದೇವಸ್ಥಾನ ಹತ್ತತ್ರ ಬಂದಾಯಿತು. ನೀವು ನೋಡ್ಬೋದು, ಆ ದೂರದಲ್ಲಿ ದೇವಸ್ಥಾನ ಕಾಣಿಸ್ತೈತೆ. ನೋಡಿ ಫ್ರೆಂಡ್ಸ್, ದೇವಸ್ಥಾನ ಹತ್ರ ಬಂದಾಯಿತು. 500ಕ್ಕೆ ಹೆಚ್ಚು ಮೆಟ್ಲು ಹತ್ಕೊಂಡು ಬಂದಿದ್ದೀವಿ. ಬನ್ನಿ, ದೇವ್ರ ದರ್ಶನ ಮಾಡ್ಕೊಂಡು ಬರೋಣ. ಈಗ ನಾವು ದೇವ್ರ ದರ್ಶನ ಮಾಡ್ಕೊಂಡು ಬಂದಾಯಿತು. ಹಾಗೆ ನೀವು ನೋಡ್ಬೋದು ದೇವಸ್ಥಾನ ಸುತ್ತಮುತ್ತ ಹೇಗಿದೆ ಅಂತ. ನೀವು ಇಲ್ಲಿ ನೋಡ್ಬೋದು, ಇಲ್ಲಿ ಎಷ್ಟು ನೀಟಾಗಿ ಮೇಂಟೈನ್ ಮಾಡಿದ್ದಾರೆ ಅಂತ. ಎಲ್ಲಿ ನೋಡಿದ್ರು ಸುತ್ತಮುತ್ತ ಹಚ್ಚ ಹಸ್ರಾಗೆ ಐತೆ. ಹಚ್ಚ ಹಸಿರು ಮಧ್ಯದಲ್ಲಿ ನಮ್ಮ ದೇವರು ಸಖತ್ತಾಗೈತೆ. ಗೋಪುರಗಳು ನೋಡಿ, ಚೆನ್ನಾಗಿದೆ. ಈಗ ದೇವಸ್ಥಾನ ಸುತ್ತಮುತ್ತ ಎಲ್ಲ ನೋಡ್ಕೊ ಬಂದಾಯಿತು. ನೀವು ಮಿಸ್ ಮಾಡದೆ ದೇವಸ್ಥಾನಕ್ಕೆ ಬನ್ನಿ, ತುಂಬ ಚೆನ್ನಾಗಿದೆ. ಇಲ್ಲಿಂದ ನೋಡಿ ಫ್ರೆಂಡ್ಸ್, ವ್ಯೂ ಎಷ್ಟು ಸಖತ್ತಾಗಿದೆ ಅಂತ. ಈ ವ್ಯೂ ನೋಡಿ ಎಂಜಾಯ್ ಮಾಡಬೇಕಂದ್ರೆ ಮಿಸ್ ಮಾಡದೆ ಬೆಟ್ಟಕ್ಕೆ ಬನ್ನಿ. Thank you for watching. Bye friends.